ಅವನ ಸಂಗ ಕಟಗೊಂಡಿನಿ ಅಂದಿ ನನಗ. ಅಂತರಂಗದ ಗಂಡನ ಗುಳದಾಳಿ ಕಟ್ಟಿದಿ ಹಂಗ. ಅಂತರಂಗ ಇರ್ಲಿ ಬಹಿರಂಗಿರ್ಲಿ ಗಂಡನೇ ಆವಾಗ ನೀನು ಗಂಡ ಕಡಿಮೆ ಅಂದಕ್ಕೆ ಕಟಗೊಂಡಿ ಯಾತರ ಸಲವಾಗ. ಆರು ಮೂರು ತಲಿ ಒಳಗ ಹಾಕಿ ಕುಟ್ಟಿನೆಂದಿ ಆರು ಮೂರು ಯಾವ ಅದಾವು ಬರಕೋ ಪಾಟ್ಯಾಗ. ಕಾಮ ಕ್ರೋಧ ಮದ ಮತ್ಸರ ಮೋಹವ ಲೋಭಗಳು ಇವು ಆರುವಾದು ನೋಡು ಶರೀರದ ಒಳಗ. ಸತ್ವ ರಜತಮ ಮೂರು ಬರಕೋ ಆವಾಗ ಇದಕ್ಕ ಅರು ಎಂಬು ಅಣಿಕಿ ಬೇಕ ಕೊಟ್ಟು ಸಲವಾಗ. ಅರು ಎಂಬು ಒಣಕಿ ತಗೊಂಡು ಗರು ಎಂಬುವ ತವಡ ಕುಟ್ಟಿ ಕಡಿಯಾಕ ಮಾಡು ಸಲಗರ ಊರಾಗ. ಯಾಕ ಅಂದ್ರ ಶರೀರ ಇದು ಮಣ್ಣಿನಲ್ಲಿ ನಶಿಸಿತು ಅಂದಿ,
ಹೌದು ಹೌದು.
ಇದು ಬಹಳ ಮಂದಿದು ನಶಿಸೇ ಇಲ್ಲ ಗುರುತಿಲ್ಲ ನಿನಗ. ನಮ್ಮ ವಿಶ್ವಜ್ಯೋತಿ ಬಸವೇಶ್ವರರು ಕೇಳುವಾಗ ಬಿಜ್ಜಳ ರಾಜನ ಸೈನ್ಯ ಬೆನ್ನ ಹತ್ತಿತು ಇವರೀಗ. ಕೂಡಲ ಸಂಗಮಕ ಬಂದು ನದಿ ಒಳಗ ಹಾರ್ದ ಸಂಗಮನಾಥ ಆಗಿ ಎತ್ತಿ ಒಯ್ದ ಬಸವಾಗ. ಬಸವೇಶ್ವರರಿಗೆ ಸಂಗಮನಾಥ ಎತಗೊಂಡು ಮೇಲೆ ಒಯ್ದ. ಈ ಮಣ್ಣಿಗೆ ಮಣ್ಣ ಕೂಡ್ಯದೇನು ತಿಳಿಸು ಎದ್ದಾಗ. ಈ ಭವನೇಶ್ವರಿಗೆ ಕೈ ಮುಗದಾನ ಅಂತಿ ಭಗವಂತಗ, ನನ್ನ ಭಗವಂತ ಯಾರಿಗೆ ಕೈಯ ಮುಗಿದಿಲ್ಲಿದರಾಗ. ಮಣ್ಣ ಒಯ್ದು ಗೊಂಬಿಗಳು ಮಾಡ್ಯಾನ ಅಂದಿದಿ ನೀನು, ಮಾಡ್ಯಾನಂದ್ರ ಗಂಡಸೆ ಮಾಡ್ದಂಗ ಆಯ್ತವ್ವ ನಿನಗ.
ನಿನ್ನ ಬಾಯಿಲೆ ನೀನೇ ಏನು ಹೇಳಿದಿ? ಹೆಣ್ಣ ಗಂಡ ಎರಡು ಗೊಂಬೆ ಮಾಡ್ಬೇಕಾಗಿದ್ರೆ ಭಗವಂತ ಬಂದು ಭೂಮಿಗೆ ಬಂದು ಮಣ್ಣು ಒಯ್ದು ಮಾಡ್ಯಾನ ಅಂತ ಹೇಳಿದಿ.
ಹೌದಲ್ರಿ ಹೇಳ್ಯಾರ.
ಹೌದಲ್ಲ? ಮತ್ತು ಮಣ್ಣು ಒಯ್ದು ಹೆಣ್ಣ ಗಂಡ ಎರಡು ಗೊಂಬೆ ರಚನೆ ಭಗವಂತ ಮಾಡ್ಯಾನ ಅಂದ್ರ ಮತ್ತು ಭಗವಂತ ದೊಡ್ಡವ ಅದ, ಏನಿದು ಸೀರೆ ದೊಡ್ಡದಾಯ್ತ?
ಏ ನಮ್ಮ ಭಗವಂತನ ದೊಡ್ಡ ಮಾತನಲ್ರಿ.
ಮತ್ತು ಅವ ಮಾಡ್ಯಾನಂದ್ರೆ ಅವನೇ ಮಾಡ್ದಂಗಾತಲ್ಲ. ನಿಮ್ಮ ದೇವಿ ಏನು ಮಾಡಿದ್ಳು?
ಹೌದು ಹೌದು.
ಕಬ್ಬು ಕಡೆಗೆ ಹೋಗ್ಯಾಳ ಅನಕಿ. ಅವ ಬಂದಾನಂದ್ರ ಅವ ನಿನ್ನ ಸೀರೆ ಹುಟ್ಟಿರ್ಲಿಲ್ಲ, ಅವ ಬಂದು ಮಣ್ಣು ಒಯ್ದವರೇ.
ಹೌದು.
ನಾ ಏನು ಹೇಳಿನಿ ಮೊದಲ ಭೂಮಿ ಮತ್ತು ಆಕಾಶ ರಚನೆ ಮಾಡಿದ ನಂತರ ತಿಳಿನ ಕೇಳಿರ್ಲಿಲ್ಲಾರ? ಭೂಮಿ ಮತ್ತು ಆಕಾಶ ರಚನೆ ಆದ ನಂತರ ಮಣ್ಣು ಒಯ್ದಾನ.
ಹೌದು.
ಮತ್ತು ನಿನಕಿಂತ ಮೊದಲ ಅವ ಅದಾನ. ಇಲ್ಲಿ ಪಡ್ಕ್ಯಾಗ ಏನು ಸಿಗ್ಬೇಕಿಲ್ಲಿ? ಅದಕ್ಕೆ ಹೇಳಿ ನಾನು ಅದು ಓಂ ನಮ ಶಿವ ಅಂದ ಕೂಡಲೇ ಮುಂದಿನ ಪೂಜೆ ನಂದದತ್ತ.
ಹೌದಲ್ರಿ ಹೇಳ್ತಾರ.
ಬಾವನ್ನ ಅಕ್ಷರಗಳು ಬ್ರಹ್ಮನ ಮುಖದಿಂದ ಜನಿಸಿ ಬಂದಾವ, ಐವತ್ತೆರಡು ಅಕ್ಷರಗಳು ನಮ್ಮ ಬ್ರಹ್ಮನಿಂದ ಈ ಅಕ್ಷರಗಳು ಜನಿಸಿ ಬಂದಾವು.
ಹೌದು ಹೌದು.
ಇವೆಲ್ಲ ಗಂಡಸರ ಬಾಯಿಲಿಂದ ಬಂದಿದ್ದ ಅಕ್ಷರಗಳದಾವ ಇವು. ಏನು ನಿಮ್ಮ ಶಾರದಾ ಆಡ್ದಾಳ ಅನ್ನೋ ಅಕ್ಷರಗಳಿಗೆ ಬರೇ ಪೂಜೆ ಆಟ ಇಡ್ತಿ ಅನ್ ಮುಂದೆ ಬಂದು ಒಟ್ಟು ಬಿಟ್ಟು ಕೆಸೆ.
ಏ ಇಲ್ಲಲ್ರಿ. ಹೌದು
ಅದಕ್ಕೆ ಅದು ಹಂಗೆ ಆಗಲಕ್ಕ ಬರಂಗಿಲ್ಲ. ಅಲ್ಲಿ ಹಿಡ್ದು ಇಲ್ಲಿ ತನಕ ಭಗವಂತನ ರಚನೆ ಆಗೈತೆ, ಓಂ ನಮ ಶಿವ ಅಂದಾರ ಅಂತ ನಿನಗೆ ಹೇಳಿದಿನ.
ಹೌದು.
ಮತ್ತು ಭಗವಂತನೇ ಬಂದು ಮಣ್ಣು ಒಯ್ದಾನ, ಇದು ಕೇಳ್ತಾನ ಅವ, ಇವನೇ ಅವನೇ ರಚನೆ ಮಾಡ್ಯಾನ.
ಹೌದಲ್ರಿ ಮಾಡ್ಯಾನ.
ಅವ ರಚನೆ ಮಾಡಿ ಅವ ಒಯ್ದು ತನ್ನ ಆಟ ತಾ ಮಾಡ್ಯಾನ. ಅವ ನಿನಗೆ ಕೇಳಿ ಮಾಡ್ತಾನೆ ಅವ?
ಏ ಇಲ್ಲಲ್ರಿ.
ನಿನಗೆ ಕೇಳಿ ಮಾಡಿದ್ರೆ ನೀ ಯಾವಾಗ ಸಾಹಿತ್ಯ ಯಾವಾಗ ಬಿಡ್ತಿದ್ದ?
ಹೌದು ಹೌದು.
ನಿನಗೆ ಯಾರೂ ಕೇಳಿಲ್ಲ ಅವರು. ಸೀದಾ ಒಯ್ದಾನ, ಡೈರೆಕ್ಟ್ ಗೊಂಬೆ ಮಾಡ್ಯಾನ, ಮಾಡಿ ಹೆಣ್ಣ ಗಂಡ ಮಾಡಿ ಅವಶ್ಯ ಇಟ್ಟಾನ. ಸೂರ್ಯನ ಕಿರಣದಂತೆ ಈ ದೇವರು ಇರ್ತಾನ ತಂದ ಕೂಡಲೇ ನಾನು ಕೊಡ ಇದ್ದಾಗೆ ಸೂರ್ಯ ಕಾಣ್ತಾನಲ್ಲ ಅಂತ ನೀ ಅಂದಿ.
ಹೌದಲ್ರಿ ಅಂತಾರ.
ಮತ್ತು ಮ್ಯಾಗ ಕಾಣಂಗಿಲ್ಲ?
ಕಾಣ್ತಾನಲ್ರಿ.
ನಾ ಏನೇನಿ ಒಳಗೂ ಕಾಣ್ತಾನ ಹೊರಗೂ ಕಾಣ್ತಾನ.
ಹೌದು.
ಅವ ಹಿಂದೇನು ಸುರ್ತಿ ಬಾರಿಸ್ತಾನಲ್ಲ ಅವ, ಏ ಎಲ್ಲ ನಮ್ಮಿಂದ ಆಗ್ಯದ ಆತದ ನಿಂತು ಕರಿ ಬಾಲ್ಯಮ್ಮಿಗೆ ಅದು ಹೇಳತ್ತದ ನಿಂತು.
ಹೌದು. ಹೌದಲ್ರಿ ಹೇಳ್ತಾನ.
ಐದುನೂರು ರೂಪಾಯಿದು ದೋತ್ರ ಹುಟ್ಟೈತಿ, ಎರಡ್ನೂರು ರೂಪಾಯಿ ಶರ್ಟ್ ತೊಟ್ಟಾನ, ಹೆಣ್ಮಗಳು ನಿಂತು ಹೆತ್ತ ಜಗತ್ತೆಲ್ಲ ಹುಟ್ಟ್ಯಾದ ನಾನು ಸೀರೆ ಆಗತ್ತ ನಿಂತಾನ.
ಹೌದು. ಹೌದಲ್ರಿ. ಮತ್ತು ಅವನಿಗೆ ಸೀರೆ ಉಡ್ಲಿಕ್ಕೆ ಏನಾಗಿತ್ರಿ?
ಹಂಗೆ ಆ ಹಾಂ ಹುಟ್ಟಿಲ್ಲ, ಅದು ಅಭಿಮಾನ ಕಾಡ್ತದ ಒಳಗೆ.
ಅವನು ಸೀರೆ ಉಡ್ಬೇಕಲ್ಲ. ಮತ್ತು ಮುಂದೆ ಹಾಡೋರು ಹುಟ್ಟ್ರ ಅವನಿಗೆ ಹಿಂದಿನವ್ರಿಗೆ ಏನು ಬಂದದ?
ಹಾಂ, ಅದಕ್ಕೆ ನಿನಗೆ ಗೊತ್ತು ಆಕಿ ಹ್ಯಾಂಗೆ ಕರಾರು ಮಾಡ್ಯಾಳ ನಮ್ಮ ವಿದ್ಯಾಶ್ರೀ.
ಅದು ಹ್ಯಾಂಗ್ರಿ?
ಮೌಲ ಕಾಕನ ಕೂಡ ಅಡಿಕೆ ಅದಾವ.
ಹೌದು.
ಚಂತನ ನೀ ಅವ್ವನೇ ಅನ್ಬೇಕು, ಮತ್ತು ಅವ್ವ ಅನ್ನೋದು ಬಿಟ್ಟು ಅಪ್ಪ ಅಂದಿ ಪಗಾರ್ ನಯ್ಯ.
ಹೌದು. ಇಲ್ಲ ಅಂದ್ರೆ ಹೆಂಗೆ ಆಗ್ತದ್ರಿ?
ಅವ ಅವ್ವನೇ ಅನ್ಬೇಕಾಕಿ ನಿನ್ನಿತ್ತು ಚಂತನ ಅವ ಅವ್ವನೇ ಅನ್ನೋದವ.
ಹೌದು ಹೌದು. ಹೌದು.
ಯಾಕ ತಿಳ್ಕೊ, ಹಂಗೆ ಕರಾರು ಮಾಡಾಕಿ ತಂದಾಳ ಅವ ಒದ್ರ್ಯಾನ.
ಹೌದು ಹೌದು.
ಬಾಲ್ಯ ಪ್ರಾಯ ಮುಪ್ಪ ಬರ್ತೈತಿ, ಇದು ಯಾಕೆ ಬರ್ತೈತಿ, ಯಾರು ಕಾರಣೀಭೂತ ಅಂತ ನಿನ್ನ ಕೇಳಿದಿನ.
ಹೌದು.
ಆ ಬಸವಣ್ಣ ಹುರುಮಂಜ್ ಯಾಕೆ ಹಾಸ್ತಾರ ಅಂತ ನಾನು ಕೇಳ್ತಾ. ಹುರುಮಂಜ್ ಒಂದೇ ಆಚಾರ ಬಣ್ಣ ಅದಕ್ಕೆ.
ಹೌದು ಹೌದು.
ಮೊದಲು ಅವನಿಗೆ ಚಾಜಕ್ಕೆ ಬರೋದೇ ಕೆಂಪು ಬಣ್ಣ.
ಹೌದು.
ಸುಳ್ಳಂದ್ರೆ ಲೇಕ್ ಪ್ರಕಾರ ನೀ ಕೇಳ್ಕೊ ಹಿರಿಯರಿಗೆ, ನಾನು ನೋಡೀನಿ. ಯಾಕಂದ್ರೆ ಕೆಂಪು ಬಣ್ಣ ಯಾಕೆ ಹಚ್ಚಾರ ಕಾರಣ ದಿವಸ ಅಂದ್ರೆ ಕಾರ್ಯಾಸುರ ದೈತ್ಯ ಅಂದ್ರೆ ರಕ್ತ ಹರ್ಷನವ, ಅದಕ್ಕೆ ಕೆಂಪು ಬಣ್ಣ ಹಚ್ಚಿ ಮೆರೆಸ್ಕೊತ ಬಂದಾರ ಅವನಿಗೆ ಇವ್ರು ಹೊಡೆದಾನತ್ತ.
ಹೌದಲ್ರಿ.
ಅದು ಹುರುಮಂಜ ಆಚಾರ ಊರು ಕೊಡ್ತಾನ ಮತ್ತೆ.
ಹೌದು.
ಬೇಕಾದ ಬಣ್ಣ ಹಿಂದಗಡೆ ಹಚ್ಚನಿ, ಹಸಿರು ಹಚ್ಚು, ನೀಲಿ ಹಚ್ಚೋದು, ಮೊದಲು ಸುರೋದು ಕೆಂಪು ಬಣ್ಣ. ಯಾಕಂದ್ರೆ ಕಾರ್ಯಾಸುರ ದೈತ್ಯಾಗ ಅಗಸಿ ಒಳಗೆ ಹೊಡೆದನವ ರಕ್ತ ಹಂಗ, ಅದಕ್ಕೆ ಅದು ಅವ್ರು ಕೂನಿರ್ಲಿ ಅಂತ ಹಚ್ಕೊಂಡು ತಂದಾರ.
ಹೌದು ಹೌದು.
ತೊಗೊಂಡು ಬಂದು ಆಟ ಮಾಡ್ಯಾರ. ಆ ಕಾರ್ಯಾಸುರ ದೈತ್ಯನ ಜೊತೆಯಲ್ಲಿ ಯುದ್ಧ ಮಾಡಾಗೆ ಪ್ರಥಮದಲ್ಲಿ ಇವನು ಕೂಡುಗಳನ್ನು ಇವತ್ತಿನ ಮಿತಿಗೆ ನಂದಿ ಕೂಡಾಗಿ ಮೆರಿತಾವ.
ಹೌದಲ್ರಿ.
ಹೆಂಗೆ ಮೆರಿತೈತೆ ಅಂದ್ರೆ ಆ ದೈತ್ಯನ ಜೊತೆಯಲ್ಲಿ ವಿದ್ಯೆ ಮಾಡ ಯುದ್ಧ ಮಾಡುವಂಥ ಸಮಯದೊಳಗೆ ಪ್ರಥಮದಲ್ಲಿ ಏಳು ಕೋಡಿದ್ದು ಇವನಿಗೆ.
ಹೌದು.
ನಾನು ಹಿಂದಕಿನ ಹಿರಿಯರು ಹಿಡಿದು ನೋಡ್ಕೊತ ಬಂದೀನಿ, ಕೇಳ್ಕೊತ ಬಂದೀನಿ. ಏಳು ಕೋಡಿದ್ದು ಶೃಂಗ ಋಷಿಗೆ ಎರಡು ಕೋಡುಗಳು ಹೋದು, ಒಂದು ಕಾಳಿ ಆಯಿತು, ಎರಡು ಏನದ ನಂದಿ ಕೋಲು. ಇವತ್ತಿನ ಮಿತಿಗೆ ಎಲ್ಲ ಊರುಗಳೊಳಗೆ ನಂದಿ ಕೋಡತ್ತ ಎರಡು ಮೆರೆಸ್ತಾರ ಅವರು.
ಹೌದು ಹೌದು.
ಐದು ಎರಡು ಅವನ ತಲೆ ಮ್ಯಾಗ ಅದಾವ, ಐದು ಏಳು ಅದು ಇಲ್ಲ. ಇವೆಲ್ಲ ಮಾಡಬೇಕಾಗಿದ್ರೆ ಕಾರ್ಯಾಸುರ ದೈತ್ಯನ ಜೊತೆಯಲ್ಲಿ ಯುದ್ಧ ಮಾಡಾಗ ಇದು ಕುತಂತ್ರ ಆಗ್ಯದ. ಅದಕ್ಕೆ ಆ ಹೊನ್ನುಗಿ ಮಾಡಿದ ಕೂಡಲೇ ಪಾಲಕ್ ಬಂದದ, ಬಸವಣ್ಣನ ಪಾಲಕ್ ಬಂದದ, ಕಾರ್ಯಾಸುರ ದೈತ್ಯ ಹೊಡೆದಾನ ಅಂತ ಹೇಳಿದ್ವಿ.
ಹೌದು.
ಮತ್ತು ನೀ ಪಾರ್ವತಿ ಅವತಾರ ನಿಂದಿತ್ತು, ಮತ್ತು ನೀನು ಹೊಡಿಬೇಕಾಗಿತ್ತಲ್ಲ ಒಂದು ಪಾಡೆ.
ಹೌದಲ್ರಿ.
ನಿನಗೆ ಬರಾಕ್ ಬರಂಗಿಲ್ಲ, ನಾವು ಸಾಮಾನು ಕೊಟ್ಟಾಗ ಬರೋರು ನೀವು.
ಹೌದು ಹೌದು.
ಈ ದೇವಿಗೆ ತಯಾರು ಮಾಡಬೇಕಾಗಿದ್ರು ಈಕಿದು ಬ್ಯಾರೆ ಅದ.
ಇದು ಹೆಂಗ್ರಿ?
ಈಗಿನ ದೇವಿಗರೇ ಈಕಿ ಹೊಲಸ್ಕೊಳಣ, ಈಗಿನ ದೇವಿದ ಕತಿ ಕೇಳಿ ಹ್ಯಾಂಗ ಮಾಡ್ತಾಳೆ ಈಕಿ.
ಏ ಹೊಲಸ್ಕೊಂಡಿಲ್ಲಲ್ರಿ. ಹೌದು.
ಏ ನಿನ್ನ ದೇವಿ ನಿನಗ ಯಾರೂ ಒಲತೆ ಇಲ್ಲ, ಈ ದೇವಿ ತಯಾರಾಗಳ ವಿಶ್ವಕರ್ಮನ ಕೈಯಾಗ. ವಿಶ್ವಕರ್ಮ ಅನ್ನೋದ ಬಡಿ ಗೌಡ ಮಾಡ್ತಾನಾವಾಗ, ಹಂಗ ಭಗವಂತನಿಂದ ನಿನ್ನ ದೇವಿ ರಚನೆ ಮೊದಲೀಗ. ಮುಂದೆ ಕೇಳು ದೇವಿಗೆ ನಮ್ಮ ಗಣಮಕ್ಕಳು ಮಾಡಿದ ಮ್ಯಾಗ ಬೆಲ್ಲ ಹಾಕ್ಲಾರ ಹೋಳಿಗೆ ತಗೊಂಡು ಬರ್ತಾಳಲ್ಲೀಗ. ದೇವರಿಗೆ ಕೊಡಬೇಕಾದ್ರ ಈ ಇದ್ಯಾಶ್ರೀ ಮಾಡ್ತಾಳ ಹ್ಯಾಂಗ?
ಹ್ಯಾಂಗ್ ಮಾಡ್ತಾಳ್ರಿ?
ಈಕಿ ಸಣ್ಣ ಸಣ್ಣ ಹೋಳಿಗೆ ತಮ್ಮ ಮಾಡ್ತಾಳ ಆವಾಗ, ತನಗ ತಿಲ್ಲಗ ದೊಡ್ಡ ಹೋಳಿಗೆ ಮಾಡ್ತಾಳ ಮನೆಯಾಗ, ಈ ದೇವರಿಗೆ ಆದ್ರ ಸಣ್ಣ ಹೋಳಿಗೆ ಮಾಡ್ತಾಳ ಆವಾಗ. ನಿನಗ ತಿಲ್ಲಕ ದೊಡ್ಡ ಹೋಳಿಗೆ, ದೇವರಿಗೆ ಆದ್ರ ಸಣ್ಣ ಹೋಳಿಗೆ, ಮೊದಲೇ ಭಕ್ತಿ ಕೆಟ್ಟದೋಗ ಅಡಗಿ ಮನೆಯಾಗ.
ಆ
ಈಗಿನ ಭಕ್ತಿ ಹಂಗದ ಹೇಳೇನ?
ಇವ್ರದ್ದು ಹೆಂಗ್ರಿ?
ಮೊದಲದು ದೇವ್ರಿಗೆ ಕೊಡಬೇಕಾಗಿದ್ರೆ ಬೆಲ್ಲ ಹಾಕ್ಲಾರ್ದೆ ಎರಡು ಸಣ್ಣ ಸಣ್ಣ ಹೋಳಿಗೆ ಮಾಡಿ ಇಟ್ಬಿಡ್ತಾಳಕಿ.
ಹೌದು ಹೌದು ಹೌದಲ್ರಿ.
ಹಾಂ, ನೀ ಯಾವಲ್ಲರೇ ಸುದ್ದಾಗಿ ನಾನು ಹೇಳಿ.
ಏ ಸುದ್ದ ಆಗಿಲ್ಲಲ್ರಿ ಇವ್ರಿ ಅಲ್ಲಿ.
ಮೊದಲೇ ಯಾರಿಗೆ ಹೆಂಗೂ ದೇವ್ರಿಗೆ ನೆದೆ ಕೊಡೋದೈತಿ, ಎರಡು ಸಣ್ಣ ಹೋಳಿಗೆ ಮಾಡಿ ಮೊದಲತ್ತು ಮನ್ಯಾಗ ಹೇಳ್ತಾರ ಅವ್ರು.
ಹೌದು
ಆ ಸಣ್ಣ ಹೋಳಿಗೆ ಬೆಲ್ಲ ಹಾಕ್ಲಾರ್ದೆ ಮಾಡಿ ಒಯ್ದಕ್ಕೆ ಪೂಜಾರಿ ಕೊಡ್ತಾರ. ಅವ ಪೂಜಾರಿ ಇಡೀ ಊರು ಹೋಳಿಗೆ ರುಚಿ ನೋಡವ ಅವ.
ಹೌದಲ್ರಿ.
ಅವ ಬೆಲ್ಲ ಹಾಕಿದ್ದು ತನ್ನ ಬಲ್ಯಾಗ ಇಟ್ಕೊಂಡು ಬೆಲ್ಲ ಹಾಕ್ಲಾರ್ದು ಒಯ್ದು ನಾಯಿ ಹೋಗೋದು ಬಿಟ್ಟ ಮುಂಜಾನೆ ಹೋಗ್ರಿ.
ಹೌದು
ಈಗಿದೇ ಮೊದಲು ಭಕ್ತಿ ಸುದ್ದಿಲ್ಲ, ನನಗೀಗ ಹೇಳ್ಕೊತ ನಿಂತಾಳ.
ಹೌದು
ಹಂಗಾಯ್ತು ಹಿಂಗಾಯ್ತು. ನಿಂದು ಮೊದಲ ಅಡುಗೆ ಮನೆಯಾಗೆ ಕೆಟ್ಟ ನಿಂದು ಬಟ್ಟಿ.
ಹೌದಲ್ರಿ, ಕೆಟ್ಟದ.
ಅಡುಗೆ ಮನೆಯಾಗೆ ಕೆಟ್ಟಿದ್ದು ಮುಂದೆ ಸುದ್ದ ಹೋಗಿ ಬ್ರಹ್ಮಾನಂದದಲ್ಲಿ ಮುಟ್ಟಂದ್ರೆ ಮುಟ್ತದ ಅನ್ನೋದು.
ಹೇ ಮುಟ್ಟಲ್ಲಲ್ರಿ.
ಹಾಂ, ಅದಕ್ಕೆ ಹೇಳ್ಯಾರ ಅವರು, ಈ ಹಣವ ಗಳಿಸಬೇಕೆಂಥದ್ದು ನರರಿಗೆ ಕಾಣಿಸಿದಂಥದ್ದು, ಹಣ ಗಳಿಸಿದ್ದು ಕಳ್ಳರ ಒಯ್ಬಾರ್ದು, ಬೆಂಕಿಯಾಗ ಸುಡಬಾರ್ದು, ಇದುವೇ ನಿಜ ಸಾರ. ಸಾರ ತಿಳಿದ ಅವಂಗ ಮುಕ್ತಿ ಇಲ್ಲ ದೂರಂತೆ.
ಹೌದು ಹೌದು
ಅದಕ್ಕೆ ಈಗಿನ ತಗೊಂಡು ಹೋಗಿ ಆ ಧರ್ಮರಾಜ ಏನು ಮಾಡ್ದತ್ತ, ಹೆಂಡತಿಗೆ ಸಂರಕ್ಷಣೆ ಮಾಡಿಲ್ಲ ತವ.
ಹೌದಲ್ರಿ.
ಆ ಧರ್ಮರಾಜ ಅಂದು ಮಾತು ಹೋಗಿತ್ತಲ್ಲಿ.
ಹೌದು.
ಮಾತು ಯಾರ ಮನೆದಲ್ಲ, ಧರ್ಮರಾಜ ಪರಮಾತ್ಮದಾನ.
ಹೇ ಇಲ್ಲಲ್ರಿ.
ಈಗ ಊರಾಗ ಒಬ್ಬ ಇಸ್ಪಟ್ಟ ಆಡ್ಕೇಸಿಂದ ಒಟ್ಟು ಹೊಲ ಮನೆ ಸೋಲ್ತಾನ, ನಾನು ಸೋತೆ ಬಿಡ್ತೀನಿ, ಅವ್ರ ಸಂಗಾಟ ಕೂಡಿ ಅವರು ಸುಮಾರು ಏನ ಹುಡ್ರು ಹೆಂಗೆ ಸುಮಾರು ಇರ್ತಾರ.
ಹೇ ಹಂಗೆ ಹೆಂಗೆ ಆಗ್ತದ್ರಿ, ಆಗಲ್ಲ.
ಅದಕ್ಕೆ ಮತ್ತೆ ಆಕೆಗೆ ದ್ರೌಪದ ದೇವಿಗೆ ಮಾನ ರಕ್ಷಣೆ ಯಾರು ಮಾಡಿದ್ರು? ನಮ್ಮ ಕೃಷ್ಣನೇ ಬಂದ್ ಮಾಡ್ಯಾನಲ್ಲ.
ಹೌದಲ್ರಿ, ಮಾಡ್ಯಾನ.
ನೀವೇ ಒಂದೊಂದು ಸೀರೆ ಬಿಡಬೇಕಾಗಿತ್ತು, ನಾವೇ ಬಿಡ್ತೇವೆ ಆಕೆಗೆ ಮಾನ ಕಾಯ್ತೇವೆ ಅಂತೇಳಿ.
ಹೌದು
ಅದು ಹಂಗೆ ಆಗಲಕ್ಕ ಬರಂಗಿಲ್ಲ.
ಹೌದು
ಗಂಡನೇ ಗುರು, ಗಂಡನ ದೇವರ, ಗಂಡನ ಮೋಕ್ಷ ತಿಳ ನವನತೆ ಕೇವಲ ಗರ್ಭೋಪನಿಷತ್ ಹೇಳ್ತೈತಿ.
ಹೌದಲ್ರಿ.
ಮಾಸತಿ ಅನುಶಯ ಮೂರು ಹೊತ್ತು ಗಂಡನ ಪೂಜೆ ಮಾಡಿ ಬ್ರಹ್ಮ ವಿಷ್ಣು ಮಹೇಶ್ವರ ಕೂಸುಗಳು ಮಾಡ್ಯಾರ.
ಹೌದು ಹೌದು
ಆದ್ರ ಪಾರ್ವತಿ ಪರಮೇಶ್ವರಗೆ ಮಕ್ಕಳಾಗಿಲ್ಲ, ಇವರಿಗೆ ಯಾಕಾಗಿಲ್ಲ ಅಂತ ನಮಗೆ ಕೇಳಾರ.
ಹೌದಲ್ರಿ, ಕೇಳ್ತಾರ.
ಸಪ್ತ ಋಷಿಗಳ ಶಾಪಿತ್ತು ಇವರಿಗೆ, ತ್ರಿಲೋಕದ ಬಂಜಾರಾಗಿರ್ಬೇಕು ನೀವಂತೇಳಿ.
ಹೌದು
ಆದ್ರೆ ಪಾರ್ವತಿ ಒಮ್ಮೆ ಅಳ್ಕೋತ ಪರಮಾತ್ಮ ಕಾಲು ಹಿಡಿದಾಗ ಒಂದು ಆಲದ ಗಿಡದ ಬುದ್ಧ ಕೂತಿದ್ಳು, ವಿಶ್ವ ಸುಂದರಿ ಅಂತೇಳಿ ಒಬ್ಬಾಕಿಗೆ ಮಗಳ ರಚನೆ ಮಾಡಿಕೊಟ್ಟಿದ್ದ. ಯಾರು?
ಹೌದು
ನಮ್ಮ ಪರಮಾತ್ಮ ಪಾರ್ವತಿ.
ಹೌದಲ್ರಿ.
ಅಶೋಕ್ ಸುಂದರಿ ಅಂತ ಆಕಿನ ಹೆಸರು ಮತ್ತೆ ಬರ್ತೈತಿ.
ಹೌದು ಹೌದು.
ಅದಕ್ಕೆ ಇಂತಿಂಥವು ಎಲ್ಲ ಮಾಡ್ಯಾನ. ಮತ್ತು ವೈದಿಕ ನನಗೆ ನಿನಗೆ ರಚನೆ ಮಾಡ್ಯಾನ ಅಂತ ನೀ ಹೇಳಿದಂದ್ರೆ ಅವ ದೊಡ್ಡವ ಇಲ್ಲ ಮಾಡ್ದವ.
ಏ ದೊಡ್ಡವನೇ ಆದ್ರಲ್ರಿ ಅವ.
ಮತ್ತು ಇಲ್ಲಾಕೆ ಸೀರೆ ಜಾಡಿಸ್ಬೇಕು ಸುಮ್ಮ ಸುಮ್ಮನೆ ಕಾಲೇ ನಾನು ಸೀರೆಗೆ ಹುಟ್ಟಿದ ಅಂತೇಳಿ.
ಹೌದು ಹೌದು
ಒಬ್ಬ ನೀನೇ ಮಾಡ್ಯಾನ ಅಂತಂದ್ರೆ ಕೂಡಲೇ ಮುಗೀತು.
ಹೌದು
ಅದಕ್ಕೆ ನೀ ಬೇಕಾದಲ್ಲಿ ಹೋಗು, ರಾತ್ರಿ ಹಚ್ಚಕ್ಕೆ ಉಚ್ಚಿ ವೇಲಾಕ ಒಬ್ಬ ಗಣಮಗ ಜೋಡ್ಬೇಕು ನಿನಗೆ. ಇಟ್ಟು ಸೃಷ್ಟಿ ಏನು ಮಾಡ್ತಿ ಬಂದು ನೀನು?
ಹೌದಲ್ರಿ, ಬೇಕಾ.
ಬರೀ ರಾತ್ರಿ ಕಾಲು ಮರ್ಯಾಕೆ ಹೋಗ್ಬೇಕಂದ್ರೆ ಒಬ್ಬ ಗಂಡ್ಮಗ ಜೋಡ್ಬೇಕು. ಏ ನಾ ಹೋಗಂಗಿಲ್ಲ, ನೀ ಇಲ್ಲೇ ನಡೆಯವ, ನೀ ಮುಂದೆ ಹತ್ತು ಕರ್ಕೊಂಡು ಹೋಗ್ತಾ.
ಹೌದಲ್ರಿ.
ಮತ್ತು ಇಂಥ ಸೃಷ್ಟಿ ಬಂದು ಒಬ್ಬಕಿನೇ ಮಾಡ್ತಾಳ ಇಲ್ಲಿ ಇಂಥದ್ದು.
ಏ ಎಲ್ಲಿದ ಆತ ಆಗಲ್ರಿ. ಹೌದು ಹೌದು
ಮತ್ತು ಈ ಶರೀರದೊಳಗೆ ಬಂದ ಕಿಶನ್ ಜೀವ ಹೊಕ್ಕದತ್ತ. ಇಂಥ ಬ್ರಹ್ಮಾಂಡವನ್ನು ರಚನೆ ಮಾಡ್ದವ ಶರೀರದೊಳಗೆ ಹೊಕ್ಕಂದ್ರೆ ಶರೀರ ಹರಿದು ಹೊಕ್ಕದ ಒಟ್ಟು ಚಿಂದಿ ಚಿಪ್ಪಾಟಾಗಿ.
ಹೌದು
ಅದು ಹೋಗಂಗಿಲ್ಲ ಒಟ್ಟು. ಅದು ಯಾರಿಗೆ ಕಂಡಿಲ್ಲ. ಅದಕ್ಕೆ ಯಾವ ದ್ವಾರದಿಂದ ಬಂದ ನಾ ಯಾಕೆ ನಿನ್ನೊಳಗೆ ಹೋಗಿಸ್ಲಿಲ್ಲ? ಅದಕ್ಕೆ ಒಳಗೆ ಹೊರಗೆ ಕಾಣ್ತಾನೆ ಛಾಯಾ ತೋರಿಸಿ ಆಟೆ ಇಂಥಲ್ಲಿ ಹೊಕ್ಕದಂದ ಕೂಡಲೇ ನನ್ನೊಳಗೆ ಯಾಕೆ ಬಂದೆ ಅಂತ ಕೇಳಕ್ಕೆ ನಾ ಯಾಕೆ ಹೋಗಿಸ್ಲಿಲ್ಲ ಅದಕ್ಕೆ?
ಹೌದು ಹೌದಲ್ರಿ.
ಎಂತ ನೀ ನಿನ್ನೊಳಗೆ ಹೊಕ್ಕನ ತಿಳಿದಿಲ್ಲ, ಎಲ್ಲಿ ಅದಾನ ತೋರಿಸು.
ಹೌದು ಹೌದು
ಇನ್ನ ನಾಲ್ಕರ ಆಡಿಕೆದ ಇಂಥಲ್ಲೇ ನಿನ್ನ ಜೀವ ನನ್ನ ಒಳಗದ ತೋರಿಸು ನನಗೆ.
ಹೌದು
ನಾ ಹೇಳ್ತೀನಿ ಬರೇ ಛಾಯಾ ಅದ, ನಿನ್ನೊಳಗೇನೂ ಇಲ್ಲ.
ಒಂದು ಗಿಡದ ಟೊಂಗೆ ಕಡಿದ್ರೆ ಮಗ್ಲು ಚಿಗಿತದ.
ಹೌದಲ್ರಿ, ಸಿಗತ್ತದ.
ಗಿಡದ ಟೊಂಗೆ ಒಂದು ಕಡೆ ಮಗ್ಲು ಅದಕ್ಕೆ ದೊಡ್ಡ ಟೊಂಗೆ ಚಿಗಿತದ. ಉಗುರು ಬಿಟ್ಟು ಬಟ್ ಹೋಯ್ತಂದ್ರೆ ಹೊಳ್ಳಿ ಚಿಗಂಗಿಲ್ಲ.
ಹೌದು ಹೌದು.
ಏನು ಒಳಗೆ ಜೀವ ಅದ ಏನು ಇಲ್ಲ ಇದ್ರೊಳಗೆ? ಮತ್ತು ಜೀವ ಇದ್ರೆ ಚಿಗಿಬೇಕಲ್ಲ.
ಹೌದಲ್ರಿ.
ಅದಕ್ಕೆ ಜೀವಾತ್ಮನ ಛಾಯಾ ಇದರ ಮೇಲೆ ಐತಿ. ಶರೀರದೊಳಗೆ ಏನು ಆಟ ಏನು ಮಾಡ್ಯಾನ ಛಾಯಾ ತೆಗೆದು ಕೂಡಲೇ ಇದು ಹಿಂಗೆ ಹೋಗ್ತದ ಅಂತ ನಾ ಹೇಳೀನಿ.
ಹೌದು.
ಅದು ಮುಗಿದ ಕೂಡಲೇ ಮತ್ತೇನಂತ ಹೇಳ, ಈ ನೀವು ಗಂಡ ಆಗ್ಬೇಕಂದ್ರೆ ತೊಟ್ಟಲ್ದಾಗೆ ಗಂಡ ಆಗಿನಂತ ನಾ ಹೇಳಿನಂತ ನೋಡು.
ಮತ್ತೇನಂತಾರ್ರಿ?
ಅದು ಆ ವಿಷಯನೇ ಬಂದಿಲ್ಲ.
ಹೌದು ಹೌದು.
ಹಾಂ, ತೊಟ್ಟಲ್ದಾಗ ಗಂಡ ಆಗಿನಂತ ಹೇಳಿನ ನಾ ಹೇಳಿಲ್ಲ, ಆ ವಿಷಯ ಬಂದಿಲ್ಲ. ನೀನು ಹ್ಯಾಂಗೆ ಬರ್ತೈತೆ ಆ ಪ್ರಕಾರ ಹೇಳ್ತಿಲ್ಲ. ಅದು ಜಾನಪದ ಶೈಲಿ ಒಳಗೆ ಒಂದೊಂದು ಶೈಲಿ ಒಳಗೆ ಅದು ಬರ್ತದ.
ಹೌದು.
ಆದ್ರೆ ಗಂಡ ಇವ ಆದ ತೊಟ್ಟಲದೊಳಗು ಗಂಡ ಅಂದರು, ಹೊರಗೂ ಗಂಡ ಅಂದರು, ಬರೋಬರಿ ಆಯಿತು, ಹೌದಲ್ಲ?
ಹೌದು. ಹೌದಲ್ರಿ.
ಮತ್ತು ಗಂಡ ತೀರ್ಕೊಂಡ ಬಳಿಕ ಹೆಂಡತಿ ಓಟು ತೆಗಿತಾರ,
ಹೌದಲ್ರಿ, ತೆಗಿತಾಳ.
ಹರಿಕಿನ ತಾಳಿ ತೆಗಿಕಿನ ಗುಳ್ದಾಳಿ ಅತ್ತೆಲ್ಲ ತೆಗಿತಾರ.
ಹೌದು ಹೌದು.
ಮತ್ತು ಈ ಹೆಂಡತಿ ತೀರ್ಕೊಂಡ ಕೂಡಲೇ ಗಂಡಂದ ಏನು ತೆಗಿಬೇಕು?
ಹೌದು.
ಏನ್ರೆ ತೆಗ್ದಾರ ಏನ್ರೆ ಕಟ್ಟಾರ ನಾನು ತೆಗಿದು?
ಏ ಏನು ತೆಗ್ದಿಲ್ಲಲ್ರಿ, ತೆಗ್ದಿಲ್ಲ ತೆಗಿಲ್ಲ ಮಾಸ್ತರ್.
ಆ ತೆಗೆದಿಲ್ಲ.
ಹೌದು.
ಅದಕ್ಕೆ ಇವ್ನು ಕಟ್ಟಿದ್ರೆ ಆಟೆ ಬಿಟ್ರೆ ಆಟೆ ಅಂತ ಹಾಗೆ ಬಿಟ್ಟಾರ.
ಹೌದು ಹೌದು.
ಅದು ಹೆಂಗ ತಿಳ್ಕೊ, ಅಖಂಡ ಅದ್ವೈತ ಪರಬ್ರಹ್ಮನ ಸಾಕ್ಷಿ ಇದ್ದಂಗಿವ, ಅದಕ್ಕೆ ಹಂಗೆ ಬಿಟ್ಟಾರ.
ಹೌದು.
ನಿನ್ನ ಮೈ ಮ್ಯಾಗಿನೂ ಗಂಡ ತೀರ್ಕೊಂಡಂದ್ರೆ ತೆಗಿತಾರ, ಮುತ್ತೈತನ ಹೊಯ್ ತಿಕ್ಕಿದಂತೇಳಿ.
ಹೌದಲ್ರಿ. ಹೌದು.
ಮತ್ತು ನಿಮ್ಮ ಹೆಣ್ಮಕ್ಳೇ ನಿನಗೆ ತೋಳುದಿಲ್ಲ ಚಾಜಕ್ಕೆ ತಗೋತಾರ ಅಂದ್ರೆ ಸರಿ ನಾನು ಹೇಳು, ಏ ನಿನ್ನ ಗಂಡ ಸತ್ತ ನಡೀನಿ ಮೊದಲು ಹೊರಗೆ, ನೀ ಕಡೆ ಬಾ ಚಾಜಕ್ಕೆ ಬೇರೆದಕ್ಕೆ ಅಂತ ತಗೋತಾರ.
ತಗೊಲ್ಲಲ್ರಿ. ಏ ತಗೊಲ್ ತಗೊಲ್ರಿ. ಹೌದು.
ಮತ್ತು ಈಗಿ ಸತ್ತರ ನಂದೇನು ತೆಗಿತಾರ?
ಏನು ತೆಗಿಲಿಕ್ಕೆ ಬರಲ್ಲಲ್ರಿ ನಮ್ಮ ಮಾತ್ರ ಅಡಿನೇ ಎಂತ.
ಮತ್ತೊಂದು ಹೊಸದು ರೆಡಿನೇ ನಮ್ಮದು, ಮತ್ತು ಅಂದ್ರ ಹಾಕಿ ಹೊಡೆದು ಹೊರತು ನಡೀ ನಡೀತೆ ನಮ್ದು ಹೊಳ್ಳಿ. ಅದಕ್ಕೆ ಹೆಂಗತ್ತ ತಿಳ್ಕೊ, ಅದು ಹೆಂಗತ್ತ ಇವ್ರು ಮನ್ಯಾನವರು ನಾ ಸುಮ್ ಕೂತ್ರು ಅತ್ತಂಗೆ ಸುಮ್ ಕುಂದ್ರಂಗಿಲ್ಲ.
ಹೌದು ಹೌದು.
ನನ್ನ ಆಟೆ ಹಾಕಿ ಸತ್ರೆ ನಾ ನಡಿ ಬ್ಯಾರೆದ ತೆಗೆದು ಮತ್ತೊಂದು ಹಾಕಿ ಅಂದ್ರ ಹಾಕಿ ಮತ್ತೆ ಮಾಡಿಬಿಡೋದು
ಮತ್ತೊಂದು ಸ್ಟೆಪ್ನಿ ರೆಡಿ ನೀರಲ್ಲಿ.
ಹೇಳಿ. ಈಗಿದ ಹಂಗಿಲ್ಲ.
ಇವ್ರದ್ದು ಹೆಂಗ್ರಿ?
ಏ ನನ್ನ ಗಂಡ ಸತ್ತಾರ ಲಗ್ನ ಮಾಡ್ಕೋತ ಹೋಗ, ಈಗ ಮಾಡ್ಕೋತಾರ ನೋಡು, ಮಾಡ್ಕೊಳಂಗಿಲ್ಲ.
ಹೇ ಮಾಡ್ಕೊಲ್ಲಲ್ರಿ.
ಯಾಕೆ ತಿಳ್ಕೊ, ನೀ ಚಾಜಕ್ಕೆ ಬರಬೇಕಾಗಿದ್ರು ಒಮ್ಮೆ ನೀ ನಿನಗ ಎಲ್ಲಿನೂ ಸ್ವತಂತ್ರ ಸಿಕ್ಕಿಲ್ಲ.
ಹೌದು ಹೌದು ಹೌದು.
ಗಂಡನ ಮನೆಯಲ್ಲಿ ಗಂಡನ ಆಜ್ಞೆದಲ್ಲಿದ್ದಿ, ಮುಂದೆ ಗಂಡನ ಆಜ್ಞೆ ಮೀರಿದ ಕೂಡಲೇ ಮಕ್ಕಳ ಆಜ್ಞೆದೊಳಗಿದ್ದಿ.
ಹೌದಲ್ರಿ.
ಏ ಯಾವ ಅಲ್ಲಿ ಹೋಗ್ಬ್ಯಾಡ್ನಿ ಅಂದ್ರೆ ಸೀದಾ ದೊಡ್ಡ ಮಗ ಇದ್ದಂದ್ರೆ ಕಪ್ಪೆ ಕುಂದ್ಬೇಕು ಮನ್ಯಾಗ ಈಕಿ, ಇರ್ಲಿಕ್ಕಂದ್ರೆ ಹಾಕಿ ಕೊಡ್ತಾನೆ ಇಟ್ಟಕ್ಕಾಗಿದ್ದಿ.
ಹೌದು ಹೌದು ಹೌದು
ಯಾಕೆ ತಿಳ್ಕೊ, ಇನ್ನ ಈಕಿದ ಮಗ ಒಂಜಾರ ಸಾಣದದ ಬಿಟ್ಟಾನ ಈಕಿಗೆ ಮಾವ ದೊಡ್ಡವ ತಿಳಿನಿ.
ಹೌದು ಹೌದು.
ಏ ಯಾವ ಅಡ್ಗೆ ಹೋಗಂದ್ರೆ ಹೋಗ್ಬೇಕು, ಬ್ಯಾಡ ಅಂದ್ರೆ ಬಿಡ್ಬೇಕು, ಮನ್ಯಾಗ ಕುಂದ್ರಬೇಕು.
ಇವ್ರಿಗೆ ಹೌದು ಹೌದು.
ಅಲ್ಲಿ ನಿನಗೆ ಈ ಮೂರು ಅವಸ್ಥೆದಲ್ಲಿ ನಿನಗೆ ಸ್ವತಂತ್ರ ಎಲ್ಲಿ ಸಿಕ್ಕಿಲ್ಲ. ಮೊದಲ ಬಾಲ್ಯದಲ್ಲಿ ತಾಯಿ ತಂದೆ ಅವಸ್ಥೆ ಒಳಗಿದ್ದಿ.
ಹೌದು.
ತಾಯಿ ತಂದೆ ಏನಂತಾರೆ, ಏ ತಂದೆ ಈಗ ಮನೆ ಬಿಟ್ಟು ಅಲ್ಲಿ ಇಲ್ಲಿ ತಿರುಗಾಡಕ್ಕೆ ಹೋಗಬೇಡ ಅಂತ ತಾಯಿ ಆಜ್ಞೆ ಮಾಡ್ತಾಳೆ ಮನ್ಯಾಗ, ಇಲ್ಲೇ ಉಳಿದಳಿಕಿ.
ಹೌದಲ್ರಿ, ಮಾಡ್ತಾರ. ಹೌದು.
ಮುಂದೆ ತಾಯಿ ತಂದೆ ಆಜ್ಞೆ ಮುಗಿದ ಕೂಡಲೇ ನನ್ನ ಮನೆಗೆ ಬಂದಳು, ನನ್ನ ಆಜ್ಞೆದೊಳಗೆ ಉಳಿದಳು, ಎಲ್ಲಿ ಹೋಗಬೇಡ ಅಂತ.
ಹೌದು ಹೌದು.
ಮುಂದೆ ಈ ಗಂಡ ಪ್ರಾಯ ಬಂದ ಕೂಡಲೇ ಮಕ್ಕಳಾದ ಕೂಡಲೇ ಮುಂದೆ ಮಕ್ಕಳ ಆಜ್ಞೆದೊಳಗೆ ಹೋದರು.
ಹೌದಲ್ರಿ.
ನಿನಗೆ ಸ್ವತಂತ್ರ ಮೂರು ಅವಸ್ಥೆದೊಳಗೆ ಸ್ವತಂತ್ರ ಎಲ್ಲಿ ಸಿಕ್ಕಿಲ್ಲ.
ಹೌದು.
ನಾ ಯಾವಾಗಲೂ ಸ್ವತಂತ್ರ ಇದೀನಿ, ನಾ ಎಲ್ಲಿ ಹೋದ್ರೆ ನಾ ಎಲ್ಲಿ ಬಂದ್ರೆ ಹಾಗೆ ರೈಟೇ ನಮ್ಮದು.
ಹೌದು ಹೌದು.
ಅದಕ್ಕೆ ಹೇಳಿ ನಾನು ಅಖಂಡ ಅಂದ್ರೆ ಇದು ಅಖಂಡ ಪರಬ್ರಹ್ಮ ಇದ್ದಂಗಂತ ತಿಳಿದುಕೊಂಡಿದ್ದು ಶ್ರೇಷ್ಠವಾದಂಥದ್ದೇ ಅವರು ಇಟ್ಟಾರ ಅವರು.
ಹೌದು.
ಅದಕ್ಕೆ ಈಗ ಅವರು ಒಂದು ಇತಿಹಾಸ ತೊಗೊಂಡು ಬಂದು ಆ ಅಕ್ಕ ನಾಗಮ್ಮಂದು ಹಾಡ್ಯಾಳ ಅಂದ್ರೆ ನಾನು ಒಂದು ಮಹಾತ್ಮರು ಯಾವ ಪ್ರಕಾರವಾಗಿ ಪ್ರಪಂಚವನ್ನು ತ್ಯಾಗ ಮಾಡ್ತಾರ ತಾವು ಶಾಂತಿರೀತಿಯಿಂದ ಕೂತ್ಕೆ.